ಏನಿವತ್ತು ಪಕ್ಕದ ರಾಜ್ಯದಲ್ಲಿ ತೆಲಂಗಾಣ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ 120 ಅಡಿ ಪುತ್ಲಿ ನಿರ್ಮಾಣವಾಗಿದೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ 125 ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ರಾಜಧಾನಿಯಾದ ಹೃದಯ ಭಾಗದ ಬೆಂಗಳೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ 150 ಅಡಿ ಪುತ್ಲಿಯನ್ನು ನಿರ್ಮಾಣ ಮಾಡಿಕೊಡ್ಬೇಕು.
ದಲಿತ್ ಸಿದ್ದರಾಮಯ್ಯವರು ಅಂತ ನಾವು ಹೇಳ್ತಾ ಇದ್ದೀವಿ. ಈ ಮನವಿ ತಲುಪಿಸಿದ ತಕ್ಷಣವೇ ಅವ್ರು ಮಾಡಿಕೊಡ್ತಾರೆ ಅಂತೇಳಿ ನಮ್ಗೆ 100% ಗ್ಯಾರಂಟಿ ಇದೆ. ಅವ್ರು ಯಾಕಂದರೆ ಅವರು ಅಂಬೇಡ್ಕರ್ ಅಂತ ಸಿದ್ಧಾಂತಗಳಲ್ಲಿ ಓದಿ ಬಂದವರು ಅವರು, ನಮ್ಮ ಸಿದ್ದರಾಮಯ್ಯವರು ನಮ್ಮ ಮುಖ್ಯಮಂತ್ರಿ. ಹಾಗಾಗಿ ಮನವಿ ಸಲ್ಲಿಸಿದ ತಕ್ಷಣವೇ ಅವ್ರು ಮಾಡಿಕೊಡ್ತಾರೆ ಅಂತ ನಂಬಿಕೆ ನಮಗಿದೆ.
ಈ ದೇಶಕ್ಕೆ ಪವಿತ್ರವಾದ ಬೃಹತ್ ಸಂವಿಧಾನ ಕೊಟ್ಟ ಡಾ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಕರ್ನಾಟಕ ಹೃದಯ ಭಾಗವಾದ ಬೆಂಗಳೂರಿನಲ್ಲಿ ಸುಮಾರು 150 ಅಡಿ ಎತ್ತರದ ಬೃಹತ್ ಡಾ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಿಸುವಂತೆ ಡಾ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾ ಎಂ. ಕೃಷ್ಣಪ್ಪರವರು ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ತೆಲಂಗಾಣ ರಾಜ್ಯದಲ್ಲಿ 120 ಅಡಿ ಎತ್ತರದ ಡಾ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆ ಇದೆ. ಹಾಗೆಯೇ ಆಂಧ್ರ ಪ್ರದೇಶದಲ್ಲಿಯೂ ಸಹ 125 ಅಡಿ ಎತ್ತರದ ಅಂಬೇಡ್ಕರ್ ಪ್ರತಿಮೆ ಇದ್ದು, ಈ ದೇಶಕ್ಕೆ ಪವಿತ್ರವಾದ ಬೃಹತ್ ಸಂವಿಧಾನ ಕೊಟ್ಟ ಡಾ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಬೆಂಗಳೂರಿನಲ್ಲಿ 150 ಅಡಿ ಎತ್ತರದಲ್ಲಿ ನಿರ್ಮಿಸಿಕೊಡಬೇಕು ಎಂದು ಮರಸೂರು ಡಾ ಎಂ. ಕೃಷ್ಣಪ್ಪರವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಡಾ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾ, ಆನೇಕಲ್ ತಾಲೂಕು ಅಧ್ಯಕ್ಷ ಪಿ. ಮುನಿಯಪ್ಪ, ಚೂಡಹಳ್ಳಿ ಕಾಳಯ್ಯ, ಮರಸೂರು ರಮೇಶ್, ರವಿಚಂದ್ರ, ಶ್ರೀನಿವಾಸ್, ಚಂದ್ರು, ಜೈಭೀಮ್ ಗಣೇಶ್, ಮುನಿರಾಜು, ರಾಮಕೃಷ್ಣ ಹಾಜರಿದ್ದರು.
ಜೈ ಭೀಮ್, ಭಾರತ ರತ್ನ, ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ದೀನರ ಬಂಧು, ವಿಶ್ವಜ್ಞಾನಿ, ಮಾನವತಾವಾದಿ, ಪುಸ್ತಕದ ಪ್ರೇಮಿ, ದೀನರ ಬಂಧು, ಮಹಾನಾಯಕ, ಮಹಾನಾಯಕ, ನಮ್ಮ ನಿಮ್ಮೆಲ್ಲರ ಬಂಧು, ನಮ್ಮ ನಿಮ್ಮೆಲ್ಲರ ಬಂಧು, ಎಲ್ಲ ಜಾತಿ ವರ್ಗದ ನಾಯಕ, ಎಲ್ಲ ಜಾತಿ ವರ್ಗದ ನಾಯಕ, ಮಹಾನಾಯಕ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಏನಿದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಕತ್ತಲ ಜಗತ್ತಿಗೆ ಕಾನೂನುಬದ್ಧವಾಗಿ, ಸಮಾನತೆಗಾಗಿ, ಶೋಷಣೆ ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ರು. ಸಂವಿಧಾನ ಬಂದು 74 ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿ ತನಕ ದೌರ್ಜನ್ಯ, ದಬ್ಬಾಳಿಕೆ, ಗೂಂಡಾಗಿರಿ, ಅವಮಾನಗಳು, ಅಪಮಾನಗಳು, ಹೆಣ್ಣು ಮಕ್ಕಳ ಬಗ್ಗೆ ನಿರಂತರವಾಗಿ ಅತ್ಯಾಚಾರ ನಡೀತಾ ಬರ್ತದೆ. ಯಾಕಪ್ಪ ಅಂದರೆ ಇವತ್ತಿನ ದಿನ ನಮ್ಮ ಆಳ್ವಿಕೆ ಮಾಡ್ತಕ್ಕಂಥ ಸರ್ಕಾರ ನಮ್ಮ ಆಡಳಿತ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ನಿರ್ಲಕ್ಷ್ಯತೆ ಮತ್ತು ರಾಜಕೀಯ ಪಿತೂರಿ ಮತ್ತು ರಾಜಕೀಯ ಬೇಜವಾಬ್ದಾರಿತನ ಆಗಿರ್ತದೆ. ಈ ವಿಚಾರವಾಗಿ ನಾವು ಖಂಡಿಸೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ. ಬಂಧುಗಳೇ, ಏನಿವತ್ತು ಪಕ್ಕದ ರಾಜ್ಯದಲ್ಲಿ ತೆಲಂಗಾಣ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ 120 ಅಡಿ ಪುತ್ಲಿ ನಿರ್ಮಾಣವಾಗಿದೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ 125 ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ರಾಜಧಾನಿಯಾದ ಹೃದಯ ಭಾಗದ ಬೆಂಗಳೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ 150 ಅಡಿ ಪುತ್ಲಿಯನ್ನು ನಿರ್ಮಾಣ ಮಾಡಿಕೊಡಬೇಕು. ಒಂದು ಒಳ್ಳೆಯ ಸೂಕ್ತವಾದ ಸರ್ಕಾರಿ ಜಾಗವನ್ನು ಗುರುತಿಸಿ ಅತಿ ಜಲ್ದಿ ಶೀಘ್ರದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ 150 ಅಡಿ ಪುತ್ಲಿಯನ್ನು ನಿರ್ಮಾಣಿಸಿ ಒಳ್ಳೆಯ ಒಂದು ಜಾಗದಲ್ಲಿ ಒಂದು ಸ್ಥಾನದಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕೆಂದು ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ ಒಂದು ಒತ್ತಾಯ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಇವತ್ತಿನ ದಿನಗಳಲ್ಲಿ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಆಶಯಗಳು ಯುವ ಪೀಳಿಗೆಗೆ ಯಾವ ರೀತಿ ಮಾದರಿ ಆಗ್ಬೋದು ಸರ್? ಯುವಕರು ಯಾವ ರೀತಿ ಇರಬೇಕು ಅಂತ?
ಇತ್ತೀಚೆಗೆ ವಿದ್ಯಾವಂತರಾಗಬೇಕು, ಮಕ್ಕಳು ಶಿಕ್ಷಣ ಪಡೆಯಬೇಕು, ಶಿಕ್ಷಣ ಪಡೆದು ತನ್ನ ಹಕ್ಕುಗಳಿಗಾಗಿ ಸಂಘಟನೆ ಕಟ್ಟಬೇಕು, ಸಂಘಟನೆ ಮುಖಾಂತರ ಹೋರಾಟದ ಮುಖಾಂತರ ತನ್ನ ಹಕ್ಕುಗಳು ಪಡಿಬೇಕು. ಮುಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಒಂದು ಬಾಬಾ ಸಾಹೇಬ್ ಅಂತ ವ್ಯಕ್ತಿಗಳಾಗಿ ಹುಟ್ಟಬೇಕು, ಸುಭಾಷ್ ಚಂದ್ರ ಬೋಸ್ ಅಂತ ಜ್ಞಾನಿ ಹುಟ್ಟಬೇಕು ಅಂತ ಹೇಳ್ತಾ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಸರ್, ಸರ್ಕಾರ ಅಕಸ್ಮಾತ್ ಕೊನೆಗಳಿಗೆ ಮಾಡಿಲ್ಲ ಅಂದ್ರೆ ಮುಂದೆ
ಸರ್ಕಾರ ಒಂದು ಪಕ್ಷ ನಮ್ಮ ಮನವಿಗೆ ಸ್ಪಂದಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ನಿರ್ಮಾಣ ಮಾಡಿಲ್ಲ ಅಂದರೆ ಪಕ್ಷದಲ್ಲಿ ನಾವು ಒಂದು 10,000 ಜನ ಸಂಘಟನೆ ಮುಖಾಂತರ ವಿಧಾನಸೌಧ ಮುತ್ತಿಗೆ ಅಥವಾ ವಿಧಾನಸೌಧ ಮಾಡ್ತಾಯಿದ್ದೀರಿ ಅನ್ನೋ ಒಂದು ಒತ್ತಾಯ ಮಾಡ್ತಾಯಿದ್ದೀರಿ.
ಆನೇಕಲ್ಲಿಂದ ಆನೇಕಲ್ಲು ಕಾಲ್ನಡಿಗೆ, ಆನೇಕಲ್ಲು ಕಾಲ್ನಡಿಗೆ.
ಸರ್, ಇಡೀ ದೇಶದಲ್ಲಿ ಅಂಬೇಡ್ಕರ್ ಪ್ರತಿಮೆಗಳು ಹೆಚ್ಚಾಗಿದೆ, ಬೆಂಗಳೂರಲ್ಲೇ ಯಾಕೆ ಆಗ್ಬೇಕು ಹೆಚ್ಚು ಅಂತ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಾಣಿ ಪಕ್ಷಿಗಳಿಗೆ ಯಾವ ಥರ ಬದುಕಲು ಹಕ್ಕಿದೆ, ಅದೇ ರೀತಿ ಮನುಷ್ಯನಿಗೂ ಹಕ್ಕಿದೆ ಬದುಕಲು ಈ ದೇಶದಲ್ಲಿ ಅಂತ ಹೇಳಿರ್ತಕ್ಕಂಥ ಜ್ಞಾನಿ, ಮೇಧಾವಿ, ವಿದ್ಯಾವಂತ, ಪುಸ್ತಕದ ಪ್ರೇಮಿ, ಹೋರಾಟಗಾರರು ಮತ್ತು ಮಹಾನಾಯಕ ಈ ಸಾಹೇಬರು ಇವತ್ತಲ್ಲಿ ಅವರು ಬೆಂಗಳೂರಿನಲ್ಲಿ ಕರ್ನಾಟಕ ವ್ಯಾಪ್ತಿಯಲ್ಲಿ ಎಲ್ಲೇ ಒಂದು ಜಾಗದಲ್ಲಿ ಒಳ್ಳೆ ಸರ್ಕಾರ ಜಾಗವನ್ನು ಗುರುತಿಸಿ ಒಂದು ಎಪ್ಪುಂಗ ಒಂದು ಮಾನವೀಯತೆ ದೃಷ್ಟಿಯಿಂದ ಅವರ ಮಾಡ್ತಕ್ಕಂಥ ಒಂದು ಜ್ಞಾನೋದಯ ಮತ್ತು ಮತ್ತು ಅವರ ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯಕ್ತಿಯನ್ನು ಗುರುತಿಸಿ ಅವರು ಒಳ್ಳೆಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣ ಮಾಡಿಕೊಡ್ಬೇಕಂದು ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತಾಯಿದ್ದೀನಿ.
ಅಂದ್ರೆ ಒಂದು ಮಿಂಚಿನ ಸಂಚಲನ ಮೂಡಿಸಿದ ಇಡೀ ರಾಜ್ಯದಲ್ಲಿ. ಏನ್ ಸರ್ ನಿಮ್ಮ ಮುಖ್ಯ ಉದ್ದೇಶ ಏನು? ನಿಮ್ಮ ಒಂದು ಸಂಘಟನೆ ಎಲ್ಲ ಕಾರ್ಯಕರ್ತರ ಮುಖ್ಯ ಉದ್ದೇಶ ಏನು?
ನಮ್ಮದು ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘದ ವತಿಯಿಂದ ಏನು ಸಂವಿಧಾನ ಅಡಿಯಲ್ಲಿ ಸಿಗಬೇಕಾದ ಮೂಲಭೂತ ಹಕ್ಕುಗಳು ಸರಿಯಾದ ರೀತಿಯಲ್ಲಿ ಸಿಕ್ಕಲಿದ ಕಾರಣ ಸಂಘಟನೆ ಮುಖಾಂತರ ನಾವು ಪ್ರತಿಭಟನೆ ಮಾಡ್ಕೊಂಡು ಬರ್ತಾನೆ ಇದ್ವಿ. ಈ ತಾಲೂಕು ವ್ಯಾಪ್ತಿ ಆಗಿರ್ಬೋದು, ಜಿಲ್ಲಾ ವ್ಯಾಪ್ತಿ ಆಗಿರ್ಬೋದು, ರಾಜ್ಯ ವ್ಯಾಪ್ತಿಯಲ್ಲಿ, ಎಲ್ಲ ತಾಲೂಕು ವ್ಯಾಪ್ತಿಯಲ್ಲಿ ಮೂಲಭೂತ ಹಕ್ಕುಗಳು ಉದ್ದೇಶ ಇಟ್ಕೊಂಡೇ ನಾವು ಮೂಲಭೂತ ಎಲ್ಲೆಲ್ಲಿ ಅನ್ಯಾಯ, ಅಕ್ರಮ, ದೌರ್ಜನ್ಯ ಮತ್ತು ದಬ್ಬಾಳಿಕೆ ನಡೀತಾವೋ ಅದರ ವಿರುದ್ಧವಾಗಿ ಎಚ್ಚೆತ್ತುಕೊಂಡು ನಾವು ಈ ವಿರುದ್ಧವಾಗಿ ಸಿಡಿದೆದ್ದು ನಾವು ಸಂಘಟನೆ ಮುಖಾಂತರ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ದೀವಿ.
ಏನು ಇವತ್ತು ಮಾಧ್ಯಮ ಮಿತ್ರರಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿ ಏನು ಕರೆದಿದ್ದೀವಿ ಅಂತ ಹೇಳಿದ್ರೆ, ಮೊನ್ನೆ ಈಗಾಗಲೇ ಒಂದು ಪ್ರೆಸ್ ಮೀಟ್ ಬೆಂಗಳೂರಲ್ಲಿ ಹೋಗಿ ಮಾಡಿದ್ವಿ. ನಮ್ಮ ಒತ್ತಾಯ 150 ಅಡಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಆಗಬೇಕು. ತೆಲಂಗಾಣದಲ್ಲಿ ಆಲ್ರೆಡಿ 120 ಅಡಿ ಇದೆ. ನಮ್ಮ ಆಂಧ್ರ ಪ್ರದೇಶದಲ್ಲಿ, ನಮ್ಮ ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶದಲ್ಲಿ 125 ಅಡಿ ಅಂಬೇಡ್ಕರ್ ಪುತ್ಥಳಿಯಾಗಿದೆ. ಬೆಂಗಳೂರಲ್ಲೂ ಇದೆ ಸಾಕಷ್ಟು ಕಡೆ, 15 ಅಡಿ, 10 ಅಡಿ, 20 ಅಡಿ ಇದೆ. ಹಾಗಾಗಿ ನಮ್ಮ ಹೃದಯ ಭಾಗದಲ್ಲಿ ಬೆಂಗಳೂರು ನಮ್ಮ ರಾಜಧಾನಿ ಬೆಂದಕಾಳು ಊರಲ್ಲಿ ಒಂದು 150 ಅಡಿ ಮಹಾಜ್ಞಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಇಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಯಾಕೆಂದರೆ ಮಹಾಜ್ಞಾನಿ ಇಡೀ ದೇಶಕ್ಕೆ ಅವರು ಒಂದು ನಮ್ಮ ಏನು ಬೆಳಕು ಕೊಟ್ಟಂಥ ಮಹಾಪಿತ, ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲಿಗೆ ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆಯನ್ನು ತಂದುಕೊಟ್ಟಿರೋಂಥ ಮಹಾ ದೈವನೇ ಅಂತ ಹೇಳ್ಬೋದು ನಾವು. ಹಾಗಾಗಿ ಅವರು 150 ಅಡಿ ಪುತ್ಥಳಿ ಬೇಕು. ಈಗಾಗಲೇ ನಮ್ಮ ಕೆಂಪೇಗೌಡರನ್ನ ಏರ್ಪೋರ್ಟು, ದೇವನಹಳ್ಳಿ ಏರ್ಪೋರ್ಟಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಖುಷಿನೇ. ಕೆಂಪೇಗೌಡರು ಬೆಂಗಳೂರು ಕಟ್ಟಿರೋಂಥ ಕೆಂಪೇಗೌಡರು ಏನು ಪುತ್ಥಳಿನ ನಿರ್ಮಾಣ ಮಾಡಿದ್ದಾರೆ ಏರ್ಪೋರ್ಟಲ್ಲಿ. ನಮಗೆ ಅದು ಖುಷಿ ತಂದಿದೆ. ಇಡೀ ಎಲ್ಲ ಜಾತಿ ಜನಾಂಗದ ವರ್ಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇಡೀ ದೇಶನೇ ನಿಂತಿರೋದು ಅಂಥ ಮಹಾನ್ ವ್ಯಕ್ತಿ ಮೇಲೆ ಅಂತೇಳಿ ನಾವು 150 ಅಡಿ ಕೇಳ್ತಾ ಇದ್ವಿ. ಈಗಾಗಲೇ ಮನವಿನೂ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ. ನಮ್ಮ CM ಅವ್ರಿಗೂ ಹೇಳಿ ಮತ್ತು DC ಅವ್ರು ಮುಟ್ಟಿಸಿ ಅಂತ ಹೇಳಿದ್ದೀವಿ. ಮನವಿ ಪತ್ರಗಳು ನಾವು ಸೋಮವಾರ ಹೋಗಿ ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ಹಾಗಾಗಿ ಇದು ಅತಿ ಜರೂರಾಗಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಮನವಿ ಮಾಡಿಕೊಂಡೆ ನಮ್ಮ ದಲಿತ್ ಸಿದ್ದರಾಮಯ್ಯವರು ಅಂತ ನಾವು ಹೇಳ್ತಾ ಇದ್ದೀವಿ. ಈ ಮನವಿ ತಲುಪಿಸಿದ ತಕ್ಷಣವೇ ಅವ್ರು ಮಾಡಿಕೊಡ್ತಾರೆ ಅಂತೇಳಿ ನಮ್ಗೆ 100% ಗ್ಯಾರಂಟಿ ಇದೆ. ಅವ್ರು ಯಾಕಂದರೆ ಅವರು ಅಂಬೇಡ್ಕರ್ ಅಂತ ಸಿದ್ಧಾಂತಗಳಲ್ಲಿ ಓದಿ ಬಂದವರು ಅವರು, ನಮ್ಮ ಸಿದ್ದರಾಮಯ್ಯವರು ನಮ್ಮ ಮುಖ್ಯಮಂತ್ರಿ. ಹಾಗಾಗಿ ಮನವಿ ಸಲ್ಲಿಸಿದ ತಕ್ಷಣವೇ ಅವ್ರು ಮಾಡಿಕೊಡ್ತಾರೆ ಅಂತ ನಂಬಿಕೆ ನಮಗಿದೆ. ಹಾಗಾಗಿ ಮಾಡಿಕೊಡ್ತಾರೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಮುಖ್ಯವಾಗಿ ಸರ್ಕಾರ ಗುರುತಿಸಿ 150 ಅಡಿ ಪುತ್ಥಳಿಕೆ ನಿರ್ಮಾಣ ಮಾಡಬೇಕಂತ ನಮ್ಮಲ್ಲಿ ಮನವಿ. ಆನೇಕಲ್ ಯುವಕರ ಸಂಘ ಈ ರಾಜ್ಯ ಅಧ್ಯಕ್ಷರ ಕಡೆಯಿಂದ ನಮ್ಮ ಮನವಿ. ಈ ಮನವಿಗೆ ಸ್ಪಂದನೆ ಕೊಡಿಲ್ಲ ಅಂದರೆ ವಿಧಾನಸೌಧ ಮುತ್ತಿಗೆ, CM ಮನೆ ಮುತ್ತಿಗೆ, 10,000 ಜನ ಸೇರಿ ಪ್ರತಿಭಟನೆ ಮಾಡ್ತೀವಂತ ಮನವಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘ ಆನೇಕಲ್ ತಾಲೂಕು ವತಿಯಿಂದ ಕೃಷ್ಣಪ್ಪನವ್ರ ನೇತೃತ್ವದಲ್ಲಿ ಇವತ್ತು ಒಂದು ಪ್ರೆಸ್ ಮೀಟ್ ಕರೆದಿದ್ದು, ನಾವು ಹೆಚ್ಚಿನ ರೀತಿ ಹೇಳೋದೇನೂ ಇಲ್ಲ. ಪಕ್ಕದ ರಾಜ್ಯಗಳಲ್ಲಿ ಎಲ್ಲ 140 ಅಡಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭಾವಚಿತ್ರ ನಿರ್ಮಾಣ ಮಾಡಿದ್ದು, ಈಗ ನಮಗೆ ಬೆಂಗಳೂರಲ್ಲಿ ಸರ್ಕಾರಿ ಜಾಗ, ವಿಧಾನಸೌಧ ಸುತ್ತಮುತ್ತಲು ಅಕ್ಕಪಕ್ಕ ಸರ್ಕಾರಿ ಜಾಗವನ್ನು ಗುರುತಿಸಿ ಸರ್ಕಾರ ಕೂಡಲೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಸಹಕಾರ ಕೊಡುತ್ತೆ ಅಂತ ನಾವು ಭಾವಿಸಿದ್ದೇವೆ. ಇದನ್ನು ಕಾದು ನೋಡ್ತೀವಿ. ಒಂದು ಪಕ್ಷದಲ್ಲಿ ಇನ್ನೇನಾದರೂ ನಮಗೆ ಉತ್ತರ ಬಂದಿಲ್ಲ, ಅಕಸ್ಮಾತ್ ನಿರ್ಮಾಣ ಮಾಡೋದ ಮುಂದಿನ ದಿನಗಳನ್ನು ಕಾದು ನಾವು ಯೋಚನೆ ಮಾಡಿ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘದ ವತಿಯಿಂದ ಉಗ್ರವಾದ ಹೋರಾಟ ಆನೇಕಲ್ಲಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಉಗ್ರವಾದ ಹೋರಾಟದ ಮೂಲಕ ನಾವು ಮುಂದೆ ವ್ಯಕ್ತಪಡಿಸ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ.